ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to ನಮ್ಮ channel Bengaluru to Australia, exploring Tasmania Hobart day 1. ಬೆಳಿಗ್ಗೆ ಬೆಳಿಗ್ಗೆ ಸ್ಯಾಲಮ್ಯಾಂಕ ಮಾರ್ಕೆಟಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ಮೇಲೆ ಇಲ್ಲಿ ಬಿಸಿ ಬಿಸಿ ಕಾಫಿ ಕುಡಿದು, ಖಾರ ಖಾರವಾಗಿರುವಂಥ ಸಾಂಬಾರ್ ವಡೆ ಕೂಡ ತಿಂದು, ಈಗ ನಾವು ನಮ್ಮ ಲಿಸ್ಟಲ್ಲಿರುವಂಥ ನೆಕ್ಸ್ಟ್ ಜಾಗದ ಕಡೆ ಡ್ರೈವ್ ಮಾಡ್ತಿದ್ದೀವಿ. ಮಕ್ಕಳಿಗೆ ನಾವು ಟ್ಯಾಸ್ಮೇನಿಯಾದ ವೈಲ್ಡ್ ಲೈಫ್ ತೋರಿಸ್ಬೇಕು ಅಂದ್ಕೊಂಡಿದ್ವಿ. ದೊಡ್ಡ ಜಾಗಕ್ಕೆ ಹೋಗ್ಬಿಟ್ಟು ಅಲ್ಲಿ ಓವರ್ವೆಲ್ಮ್ ಆಗೋ ಬದಲು ನಾವು ಈ ಪುಟ್ಟದಾಗಿರುವಂಥ ಬೊನೊರಾಂಗ್ ವೈಲ್ಡ್ ಲೈಫ್ ಸ್ಯಾಂಕ್ಚುರಿನ ಪಿಕ್ ಮಾಡಿದ್ವಿ. ಇವರು ಟ್ಯಾಸ್ಮೇನಿಯಾದ ಹೈವೇಸಲ್ಲಿ ಇಂಜೂರ್ ಆಗಿರುವಂಥ ವೈಲ್ಡ್ ಲೈಫ್ನ ರೆಸ್ಕ್ಯೂ ಮಾಡಿ ಇಲ್ಲಿ ಅದನ್ನೆಲ್ಲ ಚೆನ್ನಾಗಿ ನೋಡಿಕೊಂಡು, it's like a sanctuary for them. First animal on the list is the Tasmanian devil. ಇದು ಆಸ್ಟ್ರೇಲಿಯಾದಲ್ಲಿ, ಟ್ಯಾಸ್ಮೇನಿಯಾದಲ್ಲಿ ಮಾತ್ರ ಸಿಗುವಂಥ ಒಂದು kind of wildlife animal species. ಇದರ ಹೆಸರು Tasmanian Devil ಅಂತ. ನೋಡೋಕ್ಕೆ ಒಂದು ದೊಡ್ಡ ಹೆಗ್ಗಣ ಅಥವಾ ರ್ಯಾಟ್ ಥರ ಇದೆ ಅಲ್ಲ, ಬಟ್ Tasmanian Devil ನೋಡಿ ಹೀಗಿರುತ್ತೆ. ಆಮೇಲೆ ಅದಾದಮೇಲೆ next animal on the list was a wombat. This is an Australian native animal again. ಎಷ್ಟು ಕ್ಯೂಟಾಗಿ, ಮುದ್ದು ಮುದ್ದಾಗಿ, ಗುಂಡು ಗುಂಡಾಗಿದೆ ಅಲ್ಲ. ಇದು ರೆಸ್ಕ್ಯೂ ಆಗಿರುವಂಥ ವಾಂಬ್ಯಾಟ್. ಇದ್ರ ಹೆಸರು ಪಾಪ್ಕಾರ್ನ್ ಅಂತ. ಇದಕ್ಕೆ 6 ತಿಂಗಳು ಅಷ್ಟೇ ಅಂತೆ. ಇದ್ರ ಅಮ್ಮ ಪಾಪ ಯಾವುದೋ ಹೈವೇಯಲ್ಲಿ it was hit by a car and ಅದು ಸತ್ತೋಯ್ತು. ಆ್ಯಂಡ್ ಆ ಅಮ್ಮನ ಪೌಚಲ್ಲಿ ಈ ವಾಂಬ್ಯಾಟ್ ಬೇಬಿ ಸಿಕ್ತಂತೆ. ಅದನ್ನ ಇವರು ಈ ಸ್ಯಾಂಕ್ಚುರಿ ಕರ್ಕೊಂಡು ಬಂದು they are looking after this wombat and ಹುಷಾರಾದ್ಮೇಲೆ ವಾಪಸ್ ವೈಲ್ಡ್ ಲೈಫ್ಗೆ ರಿಲೀಸ್ ಮಾಡ್ತಾರೆ. Next animal on the list, echidna. Again, another very favorite and popular Australian native wildlife. ಇದ್ರ ಹೆಸರು ಲೂಯಿಜಿ ಅಂತ. ಇದಕ್ಕೂ ಪಾಪ ಇಂಜುರಿ ಆಗಿಬಿಟ್ಟು ಒಂದು ಕಾಲನ್ನ ಆಂಪ್ಯುಟೇಟ್ ಮಾಡಬೇಕಾಗಿತ್ತಂತೆ. ಆದರೂ ಇದೆಷ್ಟು ಚೆನ್ನಾಗಿ ಅಡ್ಜಸ್ಟ್ ಮಾಡಿಕೊಂಡು ಮೂರೇ ಮೂರು ಕಾಲಲ್ಲಿ ಟುಕ್ ಟುಕ್ ಟುಕು ಅಂತ ಎಲ್ಲ ಕಡೆ ಹೋಗ್ತಿದೆ ನೋಡಿ. So these were the three main animals: Tasmanian devil, wombat and echidna. Plus, as a bonus, ನಮಗೆ ಇಲ್ಲಿ ಕ್ಯಾಂಗರೂಸ್ ಕೂಡ ಸಿಕ್ತು. These kangaroos are very familiar with the humans. ತುಂಬ ಜನ ಇಲ್ಲಿ ವಿಸಿಟ್ ಮಾಡ್ತಾರೆ, so they're very gentle and friendly around humans. ಇಲ್ಲಿ ಕ್ಯಾಂಗರೂ ಫುಡ್ ಕೊಡ್ತಾರೆ ಎಂಟ್ರೆನ್ಸಲ್ಲಿ. ಸೊ ಮಕ್ಕಳು ತುಂಬ ಎಂಜಾಯ್ ಮಾಡಿದ್ರು. They could feed the kangaroos and ಇಲ್ಲಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. Apart from this, we could also see some Australian birds. ಅದು ಕೂಡ ಚೆನ್ನಾಗಿತ್ತು. ಆ್ಯಂಡ್ ನಾನು ಆಗಲೇ ಹೇಳ್ದಂಗೆ ದೊಡ್ಡ ಝೂಗೆ ಹೋಗ್ಬಿಟ್ಟು ತುಂಬ ಟೈಮ್ ತೊಗೊಂಡು ಓವರ್ವೆಲ್ಮ್ ಆಗೋ ಬದಲು ನಮಗೆ ನೋಡಬೇಕು ಅಂದ್ಕೊಂಡಿರುವಂಥ ಆ್ಯನಿಮಲ್ಸ್ ಎಲ್ಲ ನಮಗೆ ಇಲ್ಲೇ ಸಿಕ್ತು ಬಾನರಾಂಗ್ ವೈಲ್ಡ್ ಲೈಫ್ ಸ್ಯಾಂಕ್ಚುರಿಯಲ್ಲಿ. So it was well worth a visit. ಮುಂದೆ ಬರೋ ಶಾರ್ಟ್ಸ್ನ ಕೂಡ ಹೀಗೆ ಕಂಟಿನ್ಯೂ ಮಾಡ್ತಾ ನೋಡಿ. ಟ್ಯಾಸ್ಮೇನಿಯಾದಲ್ಲಿ ಹೋಗಿರೋಂಥ ಎಲ್ಲ ಜಾಗಗಳನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ.